ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆದರೆ ಅವ್ರ ಮುಖ ನೋಡೋಕ್ಕೂ ಹಿಡಿಸಲ್ಲ, ನಾನು ಬರಲ್ಲ ಅಂತ ಮುಖಕ್ಕೆ ಹೊಡೆದಂತೆ ಹೇಳ್ಬಿಟ್ಟ ಎಂದ ಸಂತು ಕಡೆ ನೋಡಿ ಛೇ ಕ್ರೂರಿ ಎಂದು ಮುಖ ಕಿವುಚಿದ್ಲು. ಹೌದು, ಸತ್ತವರ ಮುಖ ನೋಡಲಿಕ್ಕಾದ್ರೂ ಬರಬೇಕಿತ್ತು ಅವನು, ಅದು ಜನ್ಮ ನೀಡಿದ ತಂದೆ ಎಂದು ನಾಟಕ ಮಾಡಿದ್ದ ಸಂತು. ಹುಡುಗಿರ್ ಶೋಕಿ ಬೇರೆ ಇದ್ಯಾ, ಮೊನ್ನೆ ದೊಡ್ಡ ಮಾನ ಮರ್ಯಾದೆ ಇರೋನಂತೆ ಮಾತಾಡ್ದ ಎಂದವಳ ಮಾತಿಗೆ ಅವ್ನು ನೋಡೋಕೆ ಹೀರೋ ಥರ ಕಾಣಿಸೋ ಕಾರಣ ಹುಡುಗಿರು ಅವನ ಜೊತೆ ಅವ್ನು ಹೇಳ್ದಂತೆ ಇರ್ತಾರೆ, ಗೊತ್ತಿಲ್ಲ ಅವ್ನು ಯಾರ್ಯಾರ ಜೊತೆ ಹೇಗೆ ಹೇಗೆ ಏನೇನೆಲ್ಲ ಎಂದು ಹೇಳುತ್ತಾ ಅವಳ ಮುಖ ನೋಡುವಾಗ ಸಾಕ್ ಬಿಡಿ ಸಂತೋಷ್ ಅವರೇ, ಕೇಳೋಕೆ ಅಸಹ್ಯ ಆಗ್ತಿದೆ ಎಂದು ಮಾತು ನಿಲ್ಲಿಸಿದ್ಲು. ಇನ್ನೂ ಒಂದು ವಿಚಾರ ಇದೆ ಚಾರುಣ್ಯ, ಅವನಿಗೆ ಯಾರಂದ್ರೂ ಭಯವಿಲ್ಲ, ಹೆಣ್ಣು ಹೊಣ್ಣು ಮಣ್ಣು ಅವನ ಕಾಲ್ ಕೆಳಗಡೆ ಇರಬೇಕು ಅನ್ನೋ ಸ್ವಾರ್ಥ, ತಾನು ಚಿಟಿಕೆ ಹೊಡೆದ್ರೆ ಎಲ್ಲ ಪಾದದ ಬಳಿ ಬರಬೇಕು ಅನ್ನೋ ದುರಹಂಕಾರ, ಅದರಲ್ಲೂ ಸಮಯದ ಕೈಗೊಂಬೆ ಮಾಡ್ಕೋತಾನೆ ಎಲ್ರನ್ನ, ಅವನು ಆಸೆ ಪಡೋ ವಸ್ತುಗಳೆಲ್ಲ ಅವನ ಹತ್ರನೇ ಇರಬೇಕು ಅನ್ನೋ ಅಹಂ, ಯಾರೇ ವ್ಯಕ್ತಿ ಆದರೂ ತನ್ನ ಕೈ ಮುಷ್ಟಿಯಲ್ಲಿರ್ಬೇಕು ಅನ್ನೋ ದೌಲತ್ತು, ಎಂತಹ ಸಂದರ್ಭವನ್ನಾದರೂ ಅವನಂತೆ ತಿರುಗಿಸುವ ಮಹಾನ್ ಚತುರ. ನಿಮ್ಮನೆ ಪತ್ರವನ್ನೇ ಹೇಗೆ ಉಲ್ಟಾ ಹೊಡೆಸಿದ ನೋಡ್ಲಿಲ್ವಾ ನೀವು ಹಾಗೆ ಎಂದು ಅವಳ ಮನಸ್ಸಲ್ಲಿ ವಿಷದ ಬೀಜ ಬಿತ್ತಲು ಶುರು ಮಾಡಿದ್ದ. ಆದ್ರೆ ಅವನು ಮೊನ್ನೆ ಎಂದು ಮತ್ತದೇ ನುಡಿಯುತ್ತಿದ್ದವಳ ಮಾತಿಗೆ ಅಡ್ಡ ಹಾಕುವಂತೆ, ನೀವೇನು ಅನ್ಕೊಳಲ್ಲ ಅಂದ್ರೆ ಒಂದು ಅನುಮಾನ ಹೇಳ ಎಂದು ಕೇಳಿದ ಸಂತು. ಏನು ಎಂದು ದಿಕ್ಕು ತೋಚದಂತೆ ನಿಂತಾಗ, ಇದು ಬರೀ ಭುವನ್ ಕೆಲಸ ಅನ್ಸ್ತಿಲ್ಲ, ಲಕ್ಕಿ ನನ್ನ ಫ್ರೆಂಡ್ ನಿಜ, ಆದ್ರೆ ಸೇಡು ಅನ್ನೋ ಪ್ರಶ್ನೆ ಬಂದ್ರೆ ಅವನು ಯಾರನ್ನೂ ನೋಡೋದಿಲ್ಲ, ಅದಕ್ಕೆ ಅನುಮಾನದ ನಿಮ್ಮ ಹತ್ರ ಹೇಳ್ತಿದ್ದೀನಿ ಎಂದು ಅವಳ ಚಿತ್ತವನ್ನ ಪರಿಪೂರ್ಣವಾಗಿ ಅವನತ್ತ ಸೆಳೆಯಲು ಏನು ಎಂದು ಮೌನ ತಾಳಿದಳು. ಯಾವಾಗಲೂ ಎಲ್ಲ ಪ್ರೋಗ್ರಾಮ್ಸ್ಗೂ ಯೂನಿಫಾರ್ಮ್ ಅಂತ ಕುರ್ತಿನೋ ಸಲ್ವಾರೋ ಇಲ್ಲ ಫಾರ್ಮಲ್ ಪ್ಯಾಂಟ್ ಅಂತ ಶರ್ಟ್ ಕೊಡ್ತಿದ್ದ. ಆದರೆ ಈ ಸತಿ ನೀವಿದ್ದೀರಾ ಅಂತಾನೋ ಏನೋ ಸೀರೆ ಕೊಟ್ನಾ? ಅವ್ನು ಸೀರೆ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಲ್ವಾ ಎಂದಾಗ ಅವಳ ಮನಸ್ಸಲ್ಲಿ ಪ್ರಶ್ನೆಗಳ ಸುರಿಮಳೆ ಶುರುವಾಗಿತ್ತು. ಮತ್ತೆ ಆ ಟ್ರಾಲಿ ಲಕ್ಕಿ ಕಂಡ್ರೆ ಅಷ್ಟು ಭಯ ಪಡೋ ಕೆಲಸಗಾರರು ಲಕ್ಕಿ ಮಾತು ಮೀರಿ ಭುವನ್ ಮಾತನ್ನು ಕೇಳಿರ್ತಾರಾ ಎಂದು ಮರುಪ್ರಶ್ನೆ ಮಾಡಲು ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಭುವನ್ ಮೇಲೆ ಪ್ರಹಾರ ಮಾಡಿದವನ್ನ ನೋಡಿದ್ರೆ ನನಗೆ ನಗು ಬರುತ್ತೆ. ಈ ಕೆಲಸ ಭುವನ್ ಮಾಡಿದ್ದಾನೆಂದು ಟ್ರಾಲಿ ಹುಡುಗ ಹೇಳ್ದ ಅಂತ ನಿಮ್ಮ ಹತ್ರ ಹೇಳಿ ನಿಮ್ಮ ಕೈಯಲ್ಲಿ ಹೊಡೆಸಿ ಆ ಕಾಲೇಜ್ ಹುಡುಗನ ಬಟ್ಟೆ ತರಿಸಿ ಹೀರೋ ಆದ. ಅದೇ ಆ ಕಾಲೇಜ್ ಹುಡುಗ ಬರೀ ನಿಮ್ಮ ಜೊತೆ ಕೈ ಕುಲ್ಕಿಲ್ಲ ಎನ್ನುವ ಕಾರಣಕ್ಕೆ ಈ ಕೆಟ್ಟ ಕೆಲಸ ಮಾಡಿರ್ತಾನ? ಇದೆಲ್ಲ ಯಾರೋ ಬೇಕು ಅಂತ ಪ್ಲಾನ್ ಮಾಡಿರ್ತಾರಂತ ನಿಮ್ಗೆ ಅನ್ಸೋದಿಲ್ವಾ ಎಂದಾಗ ಅವಳ ಮನಸ್ಸಲ್ಲಿ ಲಕ್ಕಿ ಮೇಲೆ ಅನುಮಾನಗಳೇ ಸುಳಿದಾಡಿದ್ವು. ಅದರಲ್ಲೂ ನಿಮ್ಮನ್ನು ಎಲ್ರ ಮುಂದೆ ಕಾಪಾಡ್ದ, ಆದ್ರೆ ಅವನು ಸಹಾಯ ಮಾಡಿದ್ ಸುಮ್ಮನೆ ಕೂರ್ತವನಲ್ಲ, ಆದ್ರೆ ಅವನು ಸಹಾಯ ಮಾಡಿ ಸುಮ್ಮನೆ ಕೂರೋನಲ್ಲ, ಬಡ್ಡಿ ಲಾಭ ಕೇಳೋನು. ನೀವೀಗಾಗಲೇ ಅವನ ಕೆನ್ನೆಗೆ ಹೊಡೆದು ಅವನ ಕೋಪಕ್ಕೆ ಗುರಿಯಾಗಿದ್ದೀರಾ, ಅದಕ್ಕಾಗಿ ಅವನು ನಿಮ್ಮ ಮಾನ ಹರಾಜಾಕ್ಸಿ ಈ ಥರ ಹೀರೋವಾಗಿ ಅವನ ಬಲೆಗೆ ಬೀಳ್ಸ್ಕೊಂಡಿರೋದಿಲ್ಲ ಅನ್ಸುತ್ತಾ ಎಂದು ಪ್ರಶ್ನಿಸಿದಾಗ ಮಂಕಾಗಿ ಹೋದಳು ಚಾರು. ಲಕ್ಕಿ ಬೇರೆ ಲಾಭದ ಬಗ್ಗೆ ಅವಳೊಟ್ಟಿಗೆ ಕೇಳಿದ್ದು ನೆನಪಾಗಿತ್ತು ಅವಳಿಗೆ. ನಾನು ಇದೆಲ್ಲ ಹೇಳ್ಬಾರ್ದು ಅನ್ಕೊಂಡೆ, ಆದರೆ ನೀವು ತುಂಬ ಒಳ್ಳೆ ಹುಡುಗಿ ಚಾರುಣ್ಯ, ನಿಮಗೆ ಅವನಿಂದ ತೊಂದರೆ ಆದರೆ ಹೇಗೆ, ಅದಕ್ಕೆ ಎಚ್ಚರಿಕೆಯ ಮಾತು ಅಷ್ಟೇ ಎಂದಾಗ, ಇದೆಲ್ಲ ಆಲೋಚನೆ ಬಂದಿರಲಿಲ್ಲ ನನಗೆ ಎಂದಾಗ ಒಳಗೊಳಗೇ ಸಮಾಧಾನ ಪಡುವ ಸಂತು, ನೋಡಿ ಚಾರುಣ್ಯ, ಅವನನ್ನ ದೂರವಿರಿಸಿ, ನೀವು ಅವನೊಟ್ಟಿಗೆ ಕ್ಯಾಂಟೀನಲ್ಲಿರೋದು ಸಹ ನನಗೆ ಸರಿ ಅನ್ಸೋಲ್ಲ, ಇನ್ನು ಮನೆ ಕೂಡ ಯೋಚಿಸಿ ಒಳ್ಳೆ ನಿರ್ಧಾರಕ್ಕೆ ಬನ್ನಿ ಎಂದು ತನ್ನ ಮಾತಿನಲ್ಲಿ ಅವಳನ್ನ ಹೆದರಿಸಿದ್ದಲ್ಲದೆ ಲಕ್ಕಿ ಮೇಲೆ ಕೆಟ್ಟ ಅಭಿಪ್ರಾಯ ತರಿಸಿದ್ದ. ಚಿಕ್ಕಪ್ಪ ಅದಕ್ಕೆ ಹೇಳೋದು, ದೊಡ್ಡೋರು ಊಸರವಳ್ಳಿಗಳಿದ್ದಂತೆ ಅಂತ, ಎರಡು ನಾಲಿಗೆಯರು ವಿಷದ ಸರ್ಪಗಳು ಅಂತ. ನೀವು ಎಚ್ಚರಿಕೆ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ರಿ. ಅವನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಅವನಿಗೇನೋ ಮೋಸವಾಗಿದೆ ಅನಿಸ್ತಿತ್ತು. ಈಗ ನೀಚನಿಗೆ ಏನೂ ಅನ್ಯಾಯನೇ ಆಗಿಲ್ಲ, ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಅಂತ ಗೊತ್ತಾಯ್ತು. ಯಾಕೋ ಇದೆಲ್ಲ ಕೇಳಿದ್ಮೇಲೆ ಮನ್ಸಿಗೆ ಯಾರನ್ನು ನಂಬೋಕೆ ಸರಿಯಲ್ಲ ಅನಿಸ್ತಿದೆ, ಮನಸ್ಸಿಗೆ ಘಾಸಿ ಆಗ್ತಿದೆ ಎಂದು ನುಡಿತು. ಸರಿ, ನಾನಿನ್ನು ಹೊರಡ್ತೀನಿ ಸಂತೋಷ್ ಅವರೇ, ನೀವು ಬಂದಿದ್ದಕ್ಕೆ thanks, ಹಾಗೆ ಇದೆಲ್ಲ ತಿಳಿಸಿದ್ದಕ್ಕೆ ತುಂಬ thanks ಎಂದು ಹೋಗುವವಳ ಕೈ ಹಿಡಿಯುವ ಸಂತೋಷ್, ಇಳಿ ಚಾರುಣ್ಯ ಎಂದಾಗ ಪಟ್ಟನೆ ಅವನ ಕೈಯಿಂದ ಅವಳ ಕೈ ಬಿಡಿಸಿಕೊಂಡವಳು, ಹೇಳಿ ಎನ್ನಲು ಬನ್ನಿ ಡ್ರಾಪ್ ಮಾಡ್ತೀನಿ ಎಂದನು. ಬೇಡ ನಾನ್ ಎಂದು ಸಬೂಬು ಕೊಡುವವಳ ನೋಡಿ, ಯಾಕೆ ನಾನು ಕೂಡ ಸರಿ ಇಲ್ಲ ಅಂತ ಅನುಮಾನ ಶುರುವಾಯ್ತಾ ಎಂದು ನಗಲು, ಅಯ್ಯೋ ಆ ಥರ ಅಲ್ಲ, ಅದು ನೀವು ಡ್ರಾಪ್ ಕೊಡೋದು ಮತ್ತೆ ನಿಮಗೆ ತೊಂದರೆ ಎನ್ನುವಾಗ ನೀವು ನನಗೆ ಬೆಸ್ಟ್ ಫ್ರೆಂಡ್, ಬನ್ನಿ ಬನ್ನಿ, ಆದರೆ ನಾನು ನಿಮಗೆ ಹೇಳಿರೋ ವಿಚಾರ ಅವನಿಗೆ ಹೇಳಬೇಡಿ, ಸುಮ್ಮನೆ ಕೋಪ ಮಾಡ್ಕೋತಾನೆ ಎಂದಾಗ, ಖಂಡಿತ ಇದ್ಯಾವುದೂ ನಾನು ಯಾರಿಗೂ ಹೇಳೋಲ್ಲ, ಚಿಂತಿಸಬೇಡಿ ಎಂದು ನಕ್ಕಳು. ಇವತ್ತಿಷ್ಟು ಸಾಕು ಸಂತೋಷ್, ಇನ್ನು ಸ್ವಲ್ಪ ದಿನ ಚಾರುಣ್ಯಗೆ ನೀನೆಷ್ಟು ಬೆಸ್ಟ್ ಅಂತ ಪ್ರೂವ್ ಮಾಡು, ಆಮೇಲೆ ಮದುವೆ ಬಗ್ಗೆ ಮಾತಾಡು ಎಂದ್ಕೊಂಡು ಡ್ರಾಪ್ ಕೊಡಲು ಬೈಕ್ ಏರಿದನು. ಆಗಿನ ಕಾಲದಿಂದಲೂ ಇದು ಸರ್ವೇ ಸಾಮಾನ್ಯ ಅಲ್ವಾ? ಒಂದು ಹೆಣ್ಣಿಗಾಗಿ ಮಹಾಭಾರತ ರಾಮಾಯಣ ನಡೆದಿದ್ದು ಗೊತ್ತಿದೆ. ಈಗಿಲ್ಲಿ ಯಾರು ರಾಮ ಯಾರು ರಾವಣ ಅನ್ನೋದು ಮುಖ್ಯ. ಸಂತು ಜೊತೆ ಬರುತ್ತಿದ್ದವಳ ಚಿತ್ತವೆಲ್ಲ ಚಿಂತೆಯಲ್ಲೇ. ಸಂತೋಷ್ ಅವರು ಹೇಳಿದ್ದೆಲ್ಲ ನಿಜಾನ? ಲಕ್ಕಿ ನಿಜಕ್ಕೂ ಈ ರೀತಿ ಮಾಡಿರ್ಬೋದಾ? ಅವನೇನಾದ್ರೂ ಬೇಕು ಅಂತ ಸೀರೆ ಕೊಟ್ಟು ಟ್ರಾಲಿ ಹುಡುಗನ ನೆಪ ಹೇಳ್ತಾ ಎಲ್ರ ಮುಂದೆ ಹೀರೋ ಆಗ್ತಾ ನನ್ನನ್ನು ಅವನ ಲಾಭ ಬಳಸ್ಕೊಳ್ಳುವ ಪ್ಲಾನ್ ಮಾಡಿದ್ನಾ? ರಾಯ್ರೆ ಏನಿದೆಲ್ಲ? ನಿಜಕ್ಕೂ ಲಕ್ಕಿ ಈ ಥರ ಮಾಡಿರ್ತಾನ? ರಾಯ್ರೆ ನೀವೇ ಕಾಪಾಡಬೇಕು, ನೀವೇ ಅರ್ಥ ಮಾಡಿಸ್ಬೇಕು. ಲಕ್ಕಿ ಸರಿ ಇಲ್ಲ ಅಂದರೆ ನಂಗೆ ಯಾಕೆ ಆಸೆ ಆಗ್ತಿದೆ? ಏನಿದೆಲ್ಲ ರಾಯರೇ ಕಾಪಾಡಿ ಎಂದು ಮನಸ್ಸಲ್ಲೇ ಪ್ರಾರ್ಥಿಸಿದಳು. ಮನೆ ಮುಂದೆ ಗಾಡಿ ತಂದಿಳಿಸಿ ಹೋಗ್ಬನ್ನಿ ಎಂದಾಗ ಅವಳ ಮುಖದಲ್ಲಿದ್ದ ಬೇಸರವನ್ನ ನೋಡಿ ತನ್ನ ಮಾತಿನ ಪ್ರಭಾವ ಚೆನ್ನಾಗಿ ಕಾಣ್ತಿದೆ. ಚಾರುಣ್ಯ ಸಾರಿ, ಒಂದು ಮದುವೆ ಮಾಡೋಕೆ ಸಾವಿರ ಸುಳ್ಳು ಹೇಳಿ ಅನ್ನೋ ಗಾದೆನೇ ಇರುವಾಗ ನನ್ನ ಪ್ರೀತಿನ ಪಡೆಯೋಕೆ ಒಂದು ಸುಳ್ಳು ಹೇಳದೆ ಇರೋಕ್ಕಾಗ್ಲಿಲ್ಲ ನನಗೆ ಎಂದು ತೃಪ್ತಿ ಪಟ್ಟನು ಸಂತು. ಟೆರೆಸ್ ಮೇಲೆ ನಿಂತು ಬೀಬಿ ಕಣ್ಣಿಗೆ ಸಂತು ಚಾರುಗೆ ಡ್ರಾಪ್ ಕೊಟ್ಟು ಹೋಗ್ತಿದ್ದ ದೃಶ್ಯ ಬೀಳಲು ಸಹಿಸಲಾಗ್ಲಿಲ್ಲ. ನಾನು ಫೋನ್ ಮಾಡಿದ್ರು ಸ್ವಿಚ್ ಆಫ್ ಮಾಡ್ಕೊಂಡು ಈ ಪ್ರಬಲ ಜೊತೆ ಇದ್ರ ಕ್ಯಾಪ್ಟನ್ ಎಂದು ಸಿಟ್ಟಾದ. ಆದರೆ ನನ್ನ ಫೋನ್ ಕಾಲ್ ರಿಸೀವ್ ಮಾಡಬಾರ್ದು ಅಂತ ಸ್ವಿಚ್ ಆಫ್ ಮಾಡ್ಕೊಂಡ್ರ? ನೋ, ನೀವು ಹಾಗೆ ಮಾಡಿರಲ್ಲ. ನೋ, ತಪ್ಪು, ನಿನ್ನ ಬಗ್ಗೆ ತಪ್ಪಾಗಿ ತಿಳಿಯೋದು ತಪ್ಪು. ಮೋಸ್ಟ್ಲಿ ಶಿವಳ ದಾರಿಯಲ್ಲಿ ಬರೋವಾಗ ಸಿಕ್ಕಿರ್ಬೋದು, ಸೊ ನೀವು ಡ್ರಾಪ್ ಕೊಟ್ಟಿರ್ಬೋದು ಎಂದು ಆಲೋಚಿಸುವಾಗಲೇ ಅವನೊಟ್ಟಿಗೆ ನಗುತ್ತಾ ಮಾತಾಡುತ್ತಿದ್ದ ಚಾರು ಮುಖ ನೋಡಿ ಅದೇನೋ ಅವನಿಗೆ ತಿಳಿಯದೆ ಮನದಲ್ಲೇ ಕೋಪ ಉಕ್ಕಿತ್ತು. ಬಾಯ್ ಎಂದು ಸನ್ನೆ ಮಾಡುತ್ತಾ ಅವಳು ಒಳಗಡೆ ಹೋಗಿದ್ದು ನೋಡಿ ಬಾಯ್ ಎನ್ನುತ್ತಾ ಸಂತು ಕೂಡ ನಗುತ್ತಾ ತಲೆಯಲ್ಲಿ ಕೈಯಾಡಿಸಿಕೊಂಡು ಗಾಡಿ ಮೇಲೆ ಹೋದದ್ದು ನೋಡಿ ಮುಖದಲ್ಲಿ ಕಿಚ್ಚಿನ ಹುಚ್ಚು ಹೆಚ್ಚಾಗಿಸಿಕೊಂಡು ಎದ್ದು ಕಾಣುವಂತೆ ದವಡೆ ಬಿಗಿದು ಅಲ್ಲೇ ಇದ್ದ ಗಿಡದ ಪಾಟ್ ಒಂದನ್ನ ಕುಕ್ಕಿ ಹೋಗಿದ್ದ ಬೀಬಿ. ಅವಳನ್ನ ನೋಡದೆ ಇರಲಾಗಿರಲಿಲ್ಲ ಬೀಬಿಗೆ. ಜೊತೆಗೆ ಊಟ ಬೇರೆ ಮಾಡಿಲ್ಲ ಅವಳು ಬಡಿಸಿಲ್ಲವೆಂದು. ಹಾಗೆ ಸಂತು ಫೋನ್ ರಿಸೀವ್ ಮಾಡಿಲ್ಲ ಎನ್ನುವ ಚಿಂತೆ ಬೇರೆ. ಹಾಗೆ ಇವಳನ್ನ ಸಂತು ಜೊತೆ ಕಿಸಿಯುತ್ತಾ ಮಾತಾಡುವ ದೃಶ್ಯ ಇನ್ನಷ್ಟು ಕೋಪ ತರಿಸಿತ್ತು. ಎಲ್ಲವನ್ನ ಮುಷ್ಟಿ ಕಟ್ಟಿ ಅವಳನ್ನೇ ಹುಡುಕುತ್ತಾ ಬಂದಿದ್ದ. ಸಂಜೆ ಗಿಡಗಳಿಗೆ ನೀರಾಕುತ್ತಾ ಗಾರ್ಡನ್ನಲ್ಲಿ ನಿಂತಿದ್ದವಳ ಬಳಿ ಬರುವ ಲಕ್ಕಿ, ಎಲ್ಲೋಗಿದ್ದೆ ನೀನು ಪ್ರಬಲೆ ಎಂದು ಪ್ರಶ್ನಿಸಲು ಅವನ ಪ್ರಶ್ನೆಯನ್ನ ಗಾಳಿಗೆ ತೂರಿಸಿಬಿಟ್ಟಳು. ನಿನ್ನೆ ಚಾರುಣ್ಯ ಎಲ್ಲೋಗಿದ್ದೆ ಎಂದು ಗಡುಸಾಗಿ ಕೇಳಿದವನ ಮಾತಿಗೆ ಅವನತ್ತ ನೋಡುವ ಚಾರು, ನಾನು ಎಲ್ಲಿಗೆ ಹೋಗ್ತೀನಿ, ಏನ್ ಮಾಡ್ತೀನಿ ಎಲ್ಲವನ್ನ ಹೇಳ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ, ಸುಮ್ಮನೆ ಹೋಗು ಎಂದು ಸಿಡುಕುತ್ತಾ ಉತ್ತರಿಸಿದ್ದಳು. ಅವಳ ಉತ್ತರಕ್ಕೆ ಕೆಕ್ಕರಿಸಿ ನೋಡುವವ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಬೇಕು ಎಂದು ಎದುರಿಗೆ ಬರಲು ಅವನಿಗೆ ಮುಖ ತೋರಿಸದೆ ಎಡಕ್ಕೆ ತಿರುಗುತ್ತಾ ಗಿಡಗಳಿಗೆ ನೀರಾಕುವ ಚಾರು, ನನಗೆ ನಿನ್ನ ಹತ್ರ ಯಾವ ಮಾತುಕತೆ ಬೇಕಿಲ್ಲ, ಇವತ್ತು ಕ್ಯಾಂಟೀನ್ ರಜೆ, ನಾನು ನನ್ನ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಎಲ್ಲವನ್ನ ನಾನು ಯಾಕೆ ಹೇಳಬೇಕು ನಿಂಗೆ, ನಾನು ಎಲ್ಲಿಗೆ ಹೋದ್ರೆ ಏನು ಬಿಟ್ರೆ ಏನು ಎಂದು ಉತ್ತರಿಸಲು ಅವನ ಕೋಪ ಇನ್ನ ಇನ್ನ ಪರ್ವತಕ್ಕೇರಿತು. ನೀನ್ ನನಗೆ ತಿಳಿಸಿ ಹೋಗ್ಬೋದಿತ್ತು ಎಂದವನತ್ತ ನೋಡಿ ಸಿಟ್ಟಾದವಳು, ನಾನೇನು ನಿನ್ನ ಹೆಂಡತಿ ಅಲ್ಲ ನಿಂಗೆ ತಿಳಿಸಿ ಹೇಳಿ ಕೇಳಿ ನೀನು ಕೇಳು ಎಲ್ಲ ಪ್ರಶ್ನೆಗೂ ಉತ್ತರಿಸೋಕೆ. ನೀನು ನನ್ನ ಮೇಲೆ ಅಧಿಕಾರ ಚಲಾಯಿಸುವುದು ನಿಲ್ಲಿಸು, ಕೆಲಸದ ವಿಚಾರದಲ್ಲಿ ಏನಾದರೂ ಇದ್ರೆ ಕೇಳು, ಅದು ಬಿಟ್ಟು ಗಂಡನಂತೆ ವಿಚಾರ ಅಧಿಕಾರ ಚಲಾಯಿಸಿದ್ರೆ ಸರಿಗಿರಲ್ಲ ಎಂದು ಸಿಡುಕಿ ಅವನಿಗೆ ಬೆನ್ನು ಹಾಕಿ ನಿಲ್ಲಲು ಕೋಪಗೊಂಡವ ಅವಳ ಕೈಯಿಂದ ನೀರಿನ ಪೈಪ್ ಕಿತ್ತುಕೊಳ್ಳಲು ಮುಂದಾದ. ಬಿಡು ಲಕ್ಕಿ, ಬಿಡು, ಹಸುರು ಬಿಡು ಎಂದು ಅವನಷ್ಟೇ ಗಟ್ಟಿಯಾಗಿ ಪೈಪ್ ಹಿಡಿದವಳ ನೋಡಿ, ಮನ್ಸಲ್ಲೇನೋ ಇಟ್ಕೊಂಡು ಮಾತಾಡೋದು ನಿಲ್ಲಿಸು, ನೇರವಾಗಿ ಅದೇನಂತ ಕೇಳು, ಲಕ್ಕಿ ಉತ್ತರ ಕೊಡ್ತಾನೆ, ಅದ್ಬಿಟ್ಟು ನನ್ನ ಕೇಳಿಸ್ಬೇಡ ಎಂದು ಹಲ್ಲು ಕಚ್ಚುತ್ತಾ ನೋಡಿದನು. ಏನ್ ಮಾಡ್ತ್ಯಾ? ಕೇಳಿಸಿದ್ರೆ ಏನ್ ಮಾಡ್ತ್ಯಾ ಹೇಳು, ಏನ್ ಮಾಡ್ತ್ಯಾ, ಏನ್ ಮಾಡೋಕ್ಕಾಗುತ್ತಾ ನಿಂಗೆ ಎಂದು ಪ್ರಶ್ನಿಸುತ್ತಿದ್ದವಳ ಕಣ್ಣು ಕೂಡ ಕೆಂಪು ಕೆಂಪು. ಅವಳ ನೋಟದಲ್ಲೇ ಅವಳ ಬಗ್ಗೆ ಅರಿಯಬಲ್ಲವನಿಗೆ ಅವಳಿಗೇನೋ ಆಗಿದೆ ಅನ್ನೋದಷ್ಟೇ ಗೊತ್ತು, ಆದ್ರೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಅವನೆಷ್ಟೇ ಸಿಟ್ಟಾದ್ರೂ ಅವಳ ಗಲ್ಲದ ಮಚ್ಚೆಗೆ ಸೋಲುವ ಗುಣ ಗೊತ್ತಿರೋದೆ. ಅವಳ ಕಣ್ಣಲ್ಲಿ ಕಾಣುತ್ತಿದ್ದ ಅನುಮಾನದ ಕೆಂಪು ಕುರುಹು ನೋಡುತ್ತಲೇ ತಾಳ್ಮೆ ತಂದುಕೊಂಡು ಕೇಳಿದ, ಏನಾಯ್ತು ಪ್ರಬಲೆ? ಏನೇ ಇದ್ರೂ ಹೇಳು, ನಾನಿದ್ದೀನಿ.
ನಾನ್ ನೋಡ್ಕೋತೀನಿ ಎಂದವನಿಗೂ ಗೊತ್ತಿಲ್ಲ ಅವನ್ ಯಾಕೆ ಅವಳಿಗಾಗಿ ಇರಬಲ್ಲೆನೆಂದು ಹೇಳಿದೆ. ಆದ್ರೆ ನಾನಿದ್ದೀನಿ ಎನ್ನುವ ಪದವೇ ಅವಳಿಗೆ ಹಿಡಿಸ್ತಿಲ್ಲ. ನೀನಿದ್ಯಾ ಏನಕ್ಕೆ ಲಾಭ ಪಡೆಯೋದಕ್ಕ? ಸುಮ್ಮನೆ ಹೋಗು, ನಿನ್ ಬಣ್ಣದ ಮಾತುಗಳಿಗೆ ಬೆಲೆ ಇಲ್ಲ ಈ ಚಾರು ಹತ್ರ. ಹೋಗಿ ಅದೇನೋ ಲಾಭ ಲಾಭ ಅಂದೆ ಅಲ್ವಾ, ಅದರ ಬಗ್ಗೆ ಸ್ಕೆಚ್ ಹಾಕು ಹೋಗು ಎಂದು ನುಡಿದವಳ ಕೈಯಿಂದ ಪೈಪ್ ಕಿತ್ಕೊಂಡು ಬಿಸಾಕಿ ಅವಳನ್ನು ಅಡುಬಡಿಸಿದ್ದ. ಬಿಡು ಅಸುರ, ಯಾರಾದ್ರೂ ನೋಡಿದ್ರೆ ಏನ್ ತಿಳಿತಾರೆ, ಬಿಡು ಎಂದು ದೂರ ತಳ್ತಿದ್ದವಳನ್ನ ನೋಡುತ್ತಾ, ಏನಾಯ್ತಾ ನಿಂಗೆ ಹೇಳು, ಸುಮ್ಮನೆ ನನ್ನ ಕೇಳಿಸ್ಬೇಡ, ಈಗಾಗಲೇ ಸಾಕಷ್ಟು ಕೇಳಿಸಿದ್ಯಾ, ಇನ್ನೂ ಕೇಳಿಸಿದ್ರೆ ನಿನ್ ಬದುಕು ಬರ್ಬಾದಾಗೋದು ಪಕ್ಕ ಎಂದವನ ಮೇಲೆ ಮುನಿಸಿದವಳು, ನಂಗೊತ್ತು ನೀನ್ ಯಾವುದನ್ನು ಮರೆಯಲ್ಲ, ಎಲ್ಲದಕ್ಕೂ ಬೆಲೆ ಕಟ್ಟುವೆ ಅಂತ. ದೂರ ಇರು, ಸುಮ್ಮನೆ ಹತ್ರ ಬರಬೇಡ. ನಾನು ಎಲ್ಲಿಗೋದ್ರೂ ಏನ್ ಮಾಡಿದ್ರು ಪ್ರಶ್ನೆ ಮಾಡೋದನ್ನ ಮೊದಲು ನಿಲ್ಲಿಸು. ಯಾಕಂದ್ರೆ ನಿನ್ಗೆ ಉತ್ತರ ಕೊಡೋಕೆ ನಂಗೆ ಇಷ್ಟ ಇಲ್ಲ, ಉತ್ತರ ಕೊಡ್ಲೇಬೇಕು ಅನ್ನೋ ಅಗತ್ಯ ಕೂಡ ಇಲ್ಲ, ಅನಿವಾರ್ಯ ಕೂಡ ಇಲ್ಲ ಎಂದು ಕಣ್ಣಗಲಿಸಿ ನುಡಿದವಳ ಮಾತಿಗೆ ರುಚಿಗೆತವ, ನೀನು ಉತ್ತರ ಕೊಡ್ಲೇಬೇಕು, ನಿನ್ನೆ ರಾತ್ರಿ ಚೆನ್ನಾಗಿದ್ದವಳು ಈಗ ಈ ರೀತಿ ಆಡ್ತಿದ್ಯಾ ಅಂದ್ರೆ ನೀನ್ ನನ್ಗೆ ಉತ್ತರ ಕೊಡ್ಲೇಬೇಕು ಎಂದವ ಅವಳ ಗಲ್ಲವನ್ನ ಗಟ್ಟಿಯಾಗಿ ಹಿಡಿದು, ಹಾಗೂ ಒಂದ್ ವೇಳೆ ನೀನ್ ನಂಗೆ ಉತ್ತರ ಕೊಡೋಕೆ ಅಗ್ರಿಮೆಂಟ್ ಅನಿವಾರ್ಯ ಅಂದ್ರೆ ಅದಕ್ಕೂ ತಯಾರು ಈ ಬೀಬಿ. I mean ನೀನೇ ಹೇಳ್ದೆ ಅಲ್ವಾ ನಾನೇ ನಿನ್ ಹೆಂಡತಿನ ಉತ್ತರ ಕೊಡೋಕೆ ಅಂತ. ಹೆಂಡತಿ ಆದ್ರೆ ಮಾತ್ರ ಉತ್ತರಿಸ್ತೀಯ ಅನ್ನೋದಾದ್ರೆ ನಿನ್ಗೆ ಕುಕ್ ಟು ವೈಫಿ ಪ್ರಮೋಷನ್ ಕೂಡ ಕೊಡಿಸ್ಬಲ್ಲೆ ನಾನು ಎಂದು ನುಡಿಯುತ್ತಿರಲು, ನಿನ್ನಂತವನ್ ಜೊತೆ ಕುಕ್ಕಾಗಿರೋದೇ ಕಷ್ಟ, ನಿನ್ ಹೆಂಡತಿ ಬೇರೆ, ಬಲು ಅಸಾಧ್ಯದ ಮಾತು ಎಂದಾಗ ಅವಳನ್ನ ಇನ್ನಷ್ಟು ಗಟ್ಟಿಯಾಗಿ ತನ್ನತ್ತ ಎಳೆದುಕೊಳ್ಳುವವನು, ಲಕ್ಕಿ ಯಾವುದು ಕಷ್ಟ ಅಲ್ಲ ಕಣೆ, ಬೇಕಿದ್ರೆ ಚಾಲೆಂಜ್ ಮಾಡಿ ನೋಡು, ನಿನ್ನ ಅನುಮತಿಯಿಂದಾನೇ ನಾನಿನ್ನ ಮದ್ವೆ ಆಗಿ ಹೆಂಡತಿ ಮಾಡ್ಕೊಂಡೇ ಈ ಪ್ರಶ್ನೆನ ಮರು ಕೇಳ್ತೀನಿ, Don't dare to challenge me ಎಂದವನ ಮಾತಿಗೆ, ಏನಂದೆ, ನನ್ನ ಅನುಮತಿ ಪಡೆದು ಮದ್ವೆ ಆಗ್ತೀಯ, ಅದು ನನ್ನ ಬೇಕಿದ್ರೆ ಮದ್ವೆ ಆಗದೆ ಹೀಗೆ ಇರ್ತೀನಿ, ಯಾವುದೇ ಸಂದರ್ಭದಲ್ಲೂ ಯಾವುದೇ ಕಾರಣಕ್ಕೂ ನಿನ್ನನ್ನು ಮದ್ವೆ ಆಗ್ತೀನಿ ಅಂತ ಮಾತ್ರ ಹೇಳಿಕೆ ಕೊಡಲ್ಲ, ಹೇಳಲ್ಲ, ಒಪ್ಪಲ್ಲ ಎಂದವಳ ಮಾತಿಗೆ ನಕ್ಕವ, ಈಗಾಗಲೇ ತುಂಬಾ ಸವಾಲುಗಳಿದೆ, ಆದ್ರೂ ನನ್ನ ಕೇಳಿಸ್ತಿದ್ಯಾ ಅಲ್ವಾ, ನೋಟ್ ಮಾಡ್ಕೊ, ಒಂದು ತಿಂಗಳಲ್ಲಿ, ಜಸ್ಟ್ ಒಂದ್ ತಿಂಗಳಲ್ಲಿ ನೀನೇ ನನ್ನ ಬಳಿ ನಾನು ನಿನ್ನ ಮದ್ವೆ ಆಗ್ತೀನಿ ಲಕ್ಕಿ ಅಂತ ಹೇಳ್ತೀಯ, ಮದ್ವೆ ಆಗ್ತೀಯ, ಆಗ ಗಂಡನ ಹಕ್ಕು ಚಲಾಯಿಸ್ತೀನಿ ಕಣೆ ಮಿಸ್ ಚಾರುಣ್ಯ ಪ್ರಭಾಕರ್ ಅಲಿಯಾಸ್ ಮಿಸ್ ಪ್ರಬಲೆ ಎಂದಾಗ, ಆಯ್ತು ಆ ರೀತಿ ಆದಾಗ ಗಂಡನ ಹಕ್ಕು ಚಲಾಯಿಸುವಂತೆ, ಈಗ ಬಿಡೋ ಅಸುರ, ಗಂಡನಾದಾಗ ಮುಟ್ಟು ನನ್ನ, ಅಲ್ಲಿವರೆಗೂ ಮುಟ್ಟೋ ಪ್ರಯತ್ನ ಸಹ ಮಾಡಬೇಡ ಎನ್ನಲು, ಓ you mean ಮದ್ವೆ ಆಗಿ ನೀನ್ ಇಷ್ಟದಂತೆ ನನ್ನ ಮುಟ್ಕೋ ಅಂತ ಪರ್ಮಿಷನ್ ಕೊಡ್ತಿದ್ಯಾ ಪ್ರಬಲೆ, ಆಲ್ ರೈಟ್ ಹಾಗೆ ಮಾಡ್ತೀನಿ, ಅಲ್ಲಿವರೆಗೂ ನಾನಾಗೆ ನಾನು ನಿನ್ನ ಮುಟ್ಟಲ್ಲ, ಒಂದ್ಸಲ ನೀ ನನ್ನ ಹೆಂಡತಿ ಆದ್ರೆ ಮುಟ್ಟದ ಹಗಲು ರಾತ್ರಿನೇ ಇಲ್ಲ ಪ್ರೀತಿಯಿಂದ ಮುಟ್ಟಿಸ್ಕೊತೀಯೋ ಅಥವಾ ಬಲವಂತ ಪಡಿಸುವಂತೆ ಮಾಡ್ತೀಯೋ ನಿಂಗೆ ಬಿಟ್ಟಿದ್ದು. ಆದ್ರೆ ಮುಟ್ಟೋದು ಮುತ್ತಿಡೋದು ಮಿಸ್ ಆಗಲ್ಲ ಎನ್ನುತ್ತಾ ಅವಳ ತುಟಿ ನೋಡಿ ನಗುತ್ತಾ ಸವಾಲಾಕಲು, ನೋಡೋಣ ಅಲ್ಲಿವರೆಗೂ ಒಬ್ಬಂಟಿಯಾಗಿ ಬಿಡು ನನ್ನ. ಅಲ್ಲಿಂದ ಹೊರಟವಳ ಕಾಲು ಆ ನೀರಿನ ಪೈಪ್ಗೆ ಸಿಲುಕಿ ಕೊಂಚ ಎಡವಿ ಎದುರಿಗಿದ್ದವನ ಎದೆ ಮೇಲೆ ತುಟಿಯೂರಿದ್ದಳು. ಕಿಸ್ ಮಾಡೋಕೆ ರಿಸ್ಕ್ ಯಾಕೆ ಪ್ರಬಲೆ ಎಂದು ಗೇಲಿ ಮಾಡಿದ್ದ ಬೀವಿ. ಇವಳಂತೂ ಕೆಂಡ ಸಂಪಿಗೆಯಂತೆ ನೋಡಿದಳು. ಅದೇ ಸಮಯಕ್ಕೆ ದಿಯಾ ಆಕಾಶ್ ಜೊತೆ ಕಾರಲ್ಲಿ ಬರಲು ಇತ್ತ ಕಡೆಯಿಂದ ಚಾರುವಿನ ಚಿಕ್ಕಪ್ಪ ಬರಲು ಸರಿ ಸಮಯ. ಅಪ್ಪ ಶ್ರೀಕಂಠರವರನ್ನ ನೋಡಿದ ದಿಯಾ, ಆಕಾಶ್ ಅಪ್ಪ ಬಂದ್ರು, ನಾನು ಹೋಗ್ತೀನಿ, ಅಪ್ಪ ಅವ್ರ ಗಮನ ಪೂರ ನನ್ನ ಕಡೆ ಹರಿಸೋ ಮುನ್ನ ಹೋಗ್ಬೇಕು ಎಂದು ಗಾರ್ಡನ್ ಮಧ್ಯದಲ್ಲಿ ನಿಂತಿದ್ದ ಲಕ್ಕಿ ಹಾಗೆ ಅವನ ಎದೆಗೆ ಮುತ್ತಿಟ್ಟು ಕಂಗಾಲಾಗಿದ್ದ ಚಾರು ಕಾಣಲು ಅಚ್ಚರಿಯಾದಳು. ನೈಟ್ ಕಾಲ್ ಮಾಡು ಆಯ್ತಾ, ಮೆಸೇಜ್ ಮಾಡ್ತೀನಿ, ಊಟ ಮಾಡಿ ಬೇಗ ಆನ್ಲೈನ್ಗೆ ಬಾ ಬೇಬಿ ಎಂದು ಮಾತಾಡುತ್ತಿದ್ದ ಆಕಾಶ್ ಮುಖವನ್ನ ಲಕ್ಕಿ ಹಾಗೂ ಚಾರು ಕಡೆ ತೋರಿಸಿ, ನಿನಗೆ ನಿನ್ನೆ ರಾತ್ರಿಯಿಂದಲೇ ಅನುಮಾನ ಇತ್ತು, ಅವನ ಜೊತೆ ಇವಳು ಕಳ್ಳಾಟ ಶುರು ಮಾಡ್ಕೊಂಡಿದ್ದಾಳೆ ಅಂತ, ಈಗ ರೆಡ್ ಹ್ಯಾಂಡಲ್ನಲ್ಲಿ ಸಿಕ್ಬಿದ್ಲು, ಮನೆ ಮುರಿದವನ ಮೇಲೆ ಇದೆಂತ ಮೋಹ, ಕೆಟ್ಟಿದ್ದಾಳೆ ಎನ್ನಲು, ಓ ದೇವ್ರೆ, Bad Boy ಮೇಲೆ ಎಂಥ ಪ್ರೀತಿ ಛೇ ಎಂದು ಆಕಾಶ್ ಬೇರೆ ಓವರ್ ಆಕ್ಟಿಂಗ್ ಮಾಡುತ್ತಾ, ಅದಕ್ಕೇನಾ ಈ ಲಕ್ಕಿ ಭುವನ್ ಮರ್ಯಾದೆ ತೆಗೆದಿದ್ದು, ಆದ್ರೆ ಇವನಿಗೆ ಅವನ್ ಓಲ್ಡ್ ಅವರ ಮೇಲೆ ಲವ್ ಹೊರಟೋಯ್ತಾ? ಹೋಗಿದ್ರೂ ಹೋಗಿರ್ಬೋದು, ಚಾರುಣ್ಯ ಬ್ಯೂಟಿ ಆಗಿದೆ, ಆದ್ರೆ ನಾನು ಈ ಸತಿ ಅವಳನ್ನ ಬಿಟ್ಕೊಡೋದಿಲ್ಲ ಎಂದು ಮನ್ಸಲ್ಲೇ ಮಾತಾಡಿ ನಗುವಾಗ ದಿಯಾ ಶ್ರೀಕಂಠರವರ ಕಡೆ ನೋಡಲು ಅವರಿಗೆ ಚಾರು ಲಕ್ಕಿಯ ಜೊತೆ ಆ ರೀತಿ ಕಂಡಿದ್ದು ಅಚ್ಚರಿಯ ಜೊತೆ ಬೇಸರವಾದಂತೆ ಮುಖ ಮಾಡಿದ್ರು. ನಾನು ಅಪ್ಪನ ಹತ್ರ ಹೋಗ್ತೀನಿ, ಅವ್ರಿಗಿದೆಲ್ಲ ನೋಡಿ ಸಹಿಸೋಕ್ಕಾಗಲ್ಲ ಎಂದು ಓಡುವ ದಿಯಾಗೆ ಓಕೆ ಬೇಬಿ ಎಂದು ಇವನು ಹೊರಟನು. ಮುಂದೆ ಕತೆ ಹೇಗೆ ಅನ್ನಿಸ್ತಿದೆ, ಎಪಿಸೋಡ್ ಹೇಗಿತ್ತು, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಹೇಳಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.